ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಓಕೆ ಸರ್. ಹಾಂ ಸರ್, ಹೇಳಿ ಸರ್.
ಸರ್, ಇದು ಸ್ವಿಫ್ಟ್ ಒಂದು ಗಾಡಿ ಕಳ್ಸ್ಕೊಟ್ಟಿದ್ರಲ್ಲ?
ಹಾಂ ಸರ್, ಈಗ ಅದು ಟೂ ಫಿಫ್ಟೀನ್ ಮಾಡಲು.
ಎರಡ್ ಸಾವಿರದ ಫಿಫ್ಟೀನ್?
ಸಿಂಗಲ್, ಹಾಂ, ಫಿಫ್ಟೀನ್ ಮಾಡಲು, ಸಿಂಗಲ್ ಓನರು.
ಹಾಂ.
ಒಂದು ಲಕ್ಷ ಹೊಡಿದೆ ಸರ್ ಗಾಡಿ.
ಲಕ್ಷ ಹೊಡಿದ್ಯಾ?
ಹಾಂ, ನಾಲ್ಕು ಮುಕ್ಕಾಲು ಹೇಳ್ತಾ ಹೇಳ್ತಾ ಇದ್ದೀನಿ, ಹೆಚ್ಚು ಕಮ್ಮಿ ಆಗುತ್ತೆ.
ನಾಲ್ಕು ಮುಕ್ಕಾಲು ಹೇಳ್ತಾರೆ, ಹೆಚ್ಚು ಕಮ್ಮಿ ಆಗ್ತದೆ.
ಹಾಂ, ಹೌದು ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಅಲ್ಲ?
ಎಲ್ಲ ರನ್ನಿಂಗ್ ಇದೆ ಸರ್.
ಲೋನ್ ಇಲ್ಲ ಅಲ್ಲ ಗಾಡಿ ಮೇಲೆ?
ಹಾಂ, ಏನಿಲ್ಲ ಸರ್.
ಏನಿಲ್ಲ. ಇದು ಫೀಚರ್ಸ್ ಏನ್ ಬರ್ತದೆ ಗಾಡಿದು?
ಹಾಂ ಹಾಂ.
ಫೀಚರ್ಸ್ ಗಾಡಿ interior?
Sir, A C, power steering, power window.
Tyre ಎಲ್ಲ ಚೆನ್ನಾಗಿ?
ಹಾಂ, ಎಲ್ಲ ಟೈರ್ ಎಲ್ಲ ಹಂಡ್ರೆಡ್ ಪರ್ಸೆಂಟ್ ಇದೆ.
ಯಾವ್ದು ವೇರಿಯಂಟ್, ವಿ ಎಕ್ಸ್ ಏನ ವಿ ಡಿ ಏನಾ?
Sir, V X I.
V X I petrol variant.
Petrol ಗಾಡಿ, ಹಾಂ.
ಎಷ್ಟು ಮಾಡಿ ಟ್ವೆಂಟಿ ಕೊಡ್ತದಲ್ಲ ಮೈಲೇಜ್ ಇದು?
ಟ್ವೆಂಟಿ ಟೂ ಕೊಡುತ್ತೆ ಸರ್.
ಇದು ಕೊಡ್ತದೆ.
ಹಾಂ.
ಗಾಡಿ ಆಕ್ಸಿಡೆಂಟ್ ರೀಪೇಂಟ್ ಇದ್ರೆ ಏನಾಗಿಲ್ಲ ಅಲ್ಲ?
ಏನಾಗಿಲ್ಲ ಸರ್.
ಎಲ್ಲಿ ಬರ್ತದೆ ಲೊಕೇಶನ್ ಇದು?
ಸರ್, ಹೊಸಕೋಟೆ.
ಹೊಸಕೋಟೆ, ಅಲ್ಲೇ ಲೋಕಲ್?
ಹಾಂ.
ಎಷ್ಟು ಹೇಳ್ತೀರಾ ಗಾಡಿ ರೇಟ್ ಇದು?
ಸರ್, ನಾಲ್ಕು ಮುಕ್ಕಾಲು ಹೇಳ್ತಾ ಇದ್ದೀನಿ, ನಾಲ್ಕುವರೆಗೆ ಆಗುತ್ತೆ.
ನಾಲ್ಕು ಲಕ್ಷದ ಐವತ್ತು ಸಾವಿರನ?
ಹಾಂ, ಹೌದೌದು.
ನಾಲ್ಕು ಐವತ್ತು ಫೈನಲ್?
ಹೌದು ಸರ್.
ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಹಾಂ, ಸರಿ ಸರ್.
ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಕೊಡ್ತೀನಿ ಕೊಡ್ತೀನಿ sir.
Thank you.
Okay sir, thank you.